ಹಾಸನ ಜಿಲ್ಲೆ ಬೇಲೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕೆಡಿಪಿ ಸಭೆ. ಕಪ್ಪು ಪಟ್ಟಿ ಧರಿಸಿ ಸಭೆಗೆ ಬಂದ ನಾಮನಿರ್ದೇಶಿತ ಕಾಂಗ್ರೆಸ್ ಸದಸ್ಯರು ನಂದೀಶ್, ಚೇತನ್ ಗೌಡ, ನವೀನ್, ಜ್ಯೋತಿ, ಪರಮೇಶ್, ಸುಹಿಲ್ ಪಾಷಾ ಕಪ್ಪು ಪಟ್ಟಿ ಧರಿಸಿ ಸಭೆಗೆ ಬಂದ ಸದಸ್ಯರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಶಾಸಕ ಎಚ್ಕೆ ಸುರೇಶ್. ಈ ವೇಳೆ ಶಾಸಕರು ಹಾಗೂ ನಾಮನಿರ್ದೇಶಿತ ಸದಸ್ಯರ ನಡುವೆ ಮಾತಿನ ಚಕಮಕಿ. ಸಭೆಯಿಂದ ಹೊರಗೆ ಹೋಗಿ ಎಂದ ಶಾಸಕ ಎಚ್ಕೆ ಸುರೇಶ್. 6 ತಿಂಗಳಾದ ಮೇಲೆ ಕೆಡಿಪಿ ಸಭೆ ಕರೆದಿದ್ದೀರಾ, ಯಾವುದೇ ಕಾರಣಕ್ಕೂ ಸಭೆ ಮಾಡುವುದು ಬೇಡ, ಮುಂದೂಡಿ ಎಂದು ಕೆಡಿಪಿ ನಾಮನಿರ್ದೇಶಿತ ಸದಸ್ಯರ ಪಟ್ಟು. ಸಾರ್ವಜನಿಕರ ಕೆಲಸ ಮಾಡಲು ಬಂದಿದ್ದೇನೆ, ಸಭೆ ಮುಂದೂಡಲು ನನಗೆ ಹುಚ್ಚುನಾಯಿ ಕಚ್ಚಿಲ್ಲ ಎಂದು ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಶಾಸಕ ಎಚ್ಕೆ ಸುರೇಶ್. ಸಭೆಯಲ್ಲಿ ಕೆಲಕಾಲ ಗದ್ದಲ ಗೊಂದಲ. ಶಾಸಕರು ಹಾಗೂ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರ ನಡುವೆ ವಾಗ್ವಾದ.
ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಒಂದ್ ನಿಮಿಷ.
ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಹೇಗೆ ನಮಗೆ ವಿಷಯ
ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ನಿಮಗೆ ಟೈಮ್ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಕೆಡಿಪಿ ಸಭೆ ಎಷ್ಟು ದಿವಸಕ್ಕೊಂದ್ಸಲ ಕರೀತಕ್ಕಂಥದ್ದು? ಸೆಪ್ಟೆಂಬರ್ ಅಲ್ಲಿ ಒಂದು ಮಧ್ಯದಲ್ಲಿ ಒಂದು ಸಭೆ ಕರಿಬೇಕಾಯ್ತು, ಕರೆದಿಲ್ಲ. ಓಕೆ, ಅದೊಂದು ಸಭೆ ಪೆಂಡಿಂಗ್ ಇದೆ. ಆ ಸಭೆನ ನೆಕ್ಸ್ಟ್ ಮಂತ್, ಅಂದ್ರೆ ಈ ಮಂತ್ ಎಂಡ್ ಐದರ್ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಕರೆಯೋಣ. ಅವಾಗ ನೀವೆಲ್ಲ ಸ್ಟಡಿ ಮಾಡ್ಕೊಳ್ಳಿ. ಇವಾಗ ಏನಿದೆ, ಇಲಾಖಾವಾರು ಅತಿವೃಷ್ಟಿಯಾಗಿ ಅನೇಕ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನೀವು ಇದನ್ನೆಲ್ಲ ಸ್ಟಡಿ ಮಾಡ್ಕೊಳ್ಳಿ. ಮತ್ತೆ ಈ ತಿಂಗಳಲ್ಲಿ ಇನ್ನೊಂದು ಸಭೆ ಕರೀತೀವಿ.
ನೀವು ನಾವು ಕೇಳಿದ ಪ್ರಶ್ನೆಗೆ ನೀವು ಉತ್ತರ ಕೊಡಿ.
ಉತ್ತರ ಅದನ್ನೇ ಕೊಡ್ಬೇಕು, ಬೇರೆ ಉತ್ತರ ಕೊಡೋದಕ್ಕಾಗಲ್ಲ.
ಬೇರೆ ಉತ್ತರ ಕೊಡೋದಕ್ಕಾಗಲ್ಲ.
ನಾನು ಯಾರನ್ನು ಬೈದಿದ್ದೀನಿ?
ಯಾರಿಗಾರು ಬೈರಿ, ನಿಮಗೆ ನೀವು ಬೈಕೋಬೇಡಿ. ಅದು ತಿಳ್ಕೊಳ್ಳಿ, ನಿಮಗೆ ನೀವು ಬೈಕೋಬೇಡಿ. ಆ ಸ್ಥಾನಕ್ಕೆ ಗೌರವ ಕೊಡಿ.
ಈಗ ಒಬ್ಬೊಬ್ಬರು ಸದಸ್ಯ
ಏನ್ ಮಾಡಿದ್ದಾರೆ, ಪ್ರೋಗ್ರೆಸ್ ಎಲ್ಲಿದೆ ಅಂತ ತಿಳ್ಕೊಳ್ಳೋದು ಯಾವ ತರ ಇದೆ ನಮ್ದು. ದಯವಿಟ್ಟು ನಮ್ದು ಒಂದ್ ನಿಮಿಷ.
ಅಧ್ಯಕ್ಷರೇ, ಪ್ರಗತಿ ಪರಿಶೀಲನಾ ಸಭೆ ಈ ಹಿಂದೆ ಯಾವಾಗ ನಡೆದಿತ್ತು? ಈಗಾಗಲೇ 1.5 ವರ್ಷ ಆಯ್ತು ಸರ್ಕಾರ ಬಂದು. ಇಷ್ಟು ಲೇಟಾಗಿ ಕರೀತಿರೋದಕ್ಕೆ ಕಾರಣ ಏನು? ಇದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಈ 2 ದಿವಸ ಮೀಟಿಂಗ್ ಮಾಡಿದ್ರು ಮುಗಿಯೋದಿಲ್ಲ. ಇಂಥ ಸಂದರ್ಭದಲ್ಲಿ ಈಗ ಕೊಟ್ಬಿಟ್ಟು ಅಜೆಂಡಾ ನೋಡ್ಕೊಂಡು ಏನು ನಾವು ಬರೀ ಸುಮ್ಮನೆ ನೋಡ್ಕೊಂಡು ಹೋಗೋದಾ, ಅಥವಾ ಸಭೆ ಬಗ್ಗೆ ಏನಾದ್ರು ಚರ್ಚೆ ಮಾಡೋಕ್ಕಿದೆಯಾ ವಿಷಯ? ಕೆಡಿಪಿ ಸಭೆ ಒಂದು ವರ್ಷದ ತನಕ ಮುಂದೂಡಿರೋದು ಇದು ಸಂವಿಧಾನ ಒಳ್ಳೆಯದಲ್ಲ ಇದು.
ಸಂವಿಧಾನ ವಿರೋಧ. ದಯವಿಟ್ಟು ಇದು ಯಾಕೆ ನೀವು ಕರೆದಿಲ್ಲ ಅನ್ನೋದನ್ನ.